கொடுக்கும் <laughs> ಎಷ್ಟು ಇನ್ಫ್ಲೂಯೆನ್ಸ್ ಗಳು ಗೊತ್ತಾ ಅವ್ನ ಅರೆಸ್ಟ್ ಮಾಡಬಾರ್ದು ಕಾಂಗ್ರೆಸ್ ಇರಲ್ಲ ಸೇವರ್ ಆಗಿ ಐಸ್ ಇಸ್ ಇರಲ್ಲ ಹೌದು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲುಯೆನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸಿಪಿ ಸೇವರ್ ಜಾಸ್ತಿ ಪ್ರೆಷರ್ ಬಂತು ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂತ ಯಾವುದು ಯಾವುದು ಕೂಡ ಚೆಕ್ ಇಲ್ಲ ಅದಕ್ಕೆ ತುಂಬಾ ಸ್ಟ್ರಾಂಗ್ ಆಯ್ತು ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರ್ ದಿಸಾ ಇನ್ ಕೇಸ್ ಇವತ್ತು ಇವತ್ತೆಲ್ಲ ಮೆಟಲ್ ರಿಕವರಿ ಮಾಡಕ್ಕೆ ಹೋಗಬೇಕು

ಒಂದ ಒಂದು ವರ್ಷ ಮಿನಿಮಮ್ ಅಂದ್ರೆ ಮೂರ್ ತಿಂಗಳು ಹೊರಗೆ ಬರಲ್ಲ ತಿಂಗಳು ಆರ್ ತಿಂಗ್ಳು ಹೊರಗೆ ಬರಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಇವ್ರು ಸುಪ್ರೀಂ ಕೋರ್ಟ್ ಸಿಗಲ್ಲ ಅಲ್ಲಿ ಹೈ ಸಿಗಲ್ಲ ಹೌದಾ ಬಾಸ್ ಪೋಸ್ಟಲಲ್ಲಿ ಎಷ್ಟು ಬಿಖರಾಗಿದೆ ಗೊತ್ತಾ ಪ್ರೋಟ್ ಕಟ್ ಆಗಿದೆ ಹೌದು ಮೌಸ್ ಕಟ್ಟಾಗಿದೆ ಹೌದು ಬಾ ಎಷ್ಟೋ ಸಿಟ್ಟಲ್ಲಿ ತೋರ್ಸಾಗಿಲ್ಲಪ್ಪಾ ಬಸ್ ಅಷ್ಟೊಂದು ಸಿಟ್ಟು ಅಷ್ಟೊಂದು ಸಿಟ್ಟು ಏನಕ್ಕೆ ತೋರಿಸ್ತಾ ಇರ್ತಾರೆ ಗೊತ್ತಾ ಅವನು ಅವ್ನು ರೂಡ್ ಬಾಸ್ ಅವ್ನು ತುಂಬಾ ಅದು ಕುಬ ನಡಿಯಕ್ಕೆ ಆಗಲ್ಲ ಇನ್ನು ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ ಕೆ ಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ